ಅವರ ಶ್ರದ್ಧಾಂಜಲಿ ಅರ್ಪಿಸೋಕ್ಕೋಸ್ಕರ ಇವತ್ತು ಕುರುಕ್ಷೇತ್ರ ಧರ್ಮರಾಜ್ಯ ಸ್ಥಾಪನೆ ನಾಟಕವನ್ನು ಎಲ್ಲ ಸಂಘಟಕರು ಮಾಡ್ತಾ ಇದ್ದಾರೆ. ನಾನೆಲ್ಲ ಹೋಗ್ತಾ ಇದ್ದೆ. ಆ ಒಂದು ನಾನು ಸಹ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರೋಣ, ನೀವು ಒಂದು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀರ ಅಂತ ಒಂದು ಶುಭವನ್ನು ಅಥವಾ ಅವರ ಆತ್ಮಕ್ಕೆ, ಅವರ ಕುಟುಂಬಕ್ಕೆ ನೆಮ್ಮದಿಯನ್ನು ಕೊಡಲಿ ಕೇಳೋಕ್ಕೋಸ್ಕರ ನಾನು ಬಂದಿದ್ದೀನಿ. ದಯಮಾಡಿ ಅವರ ಆತ್ಮ ಶಾಂತಿ ಸಿಗಲಿ, ಅವರ ಕುಟುಂಬದವರಿಗೆ ಅದನ್ನು ಮರೆಯುವಂಥ ಶಕ್ತಿಯನ್ನು ಕೊಡಲಿ ದೇವರು. ನೀವೆಲ್ಲರೂ ಸಹ ವಯಸ್ಸಿನಲ್ಲಿ ಒಂದು ಒಳ್ಳೆಯ ನಾಟಕವನ್ನು ಮಾಡ್ತಾ ಇದ್ದಾರೆ, ಮಾಡಿ ಅಂತ ಹೇಳಿ ದೇವರು ನಿಮ್ಗೆ ಒಳ್ಳೇದು ಮಾಡಲಿ ಅಂತೇಳಿ ವಿನಂತಿ ಮಾಡಿ ನಮಸ್ಕಾರ.
ತಮ್ಮ ಅವರ ಕುಟುಂಬ.
ಕಾಣಿಸ್ತಾ ಇದ್ದಂಥ ವ್ಯಕ್ತಿ ಜಗದೀಶ್. ಇವತ್ತು ನಿಜವಾಗಿ ಇವತ್ತೇನಾದರೂ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಛಾಯಾಗ್ರಾಹಕರ ಸಂಘಟನೆ ಹೆಚ್ಚಿನ ಬಲ ಇದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಜಗದೀಶ್ ಅವರ ಒಂದು ಒಡನಾಟ ಮತ್ತು ಅವರು ಏನು ಈ ಶ್ರಮ ಹಾಕಿದ್ರು ಈ ಸಂಘಟನೆ ಬೆಳೆಸಲಿಕ್ಕೆ, ಅದು ನಿಜವಾಗಿ ಅಷ್ಟು ದೊಡ್ಡ ಪ್ರಮಾಣದ ಕೊಡುಗೆ ಇದೆ ಅವರದು. ಅಕಾಲಿಕವಾಗಿ ಅವರು ಹೋಗಿದ್ದು ನಮಗೆಲ್ಲರಿಗೂ ನಿಜವಾಗಿ ಆ ಶಕ್ತಿ ಕುಂದಿದೆ ನಮ್ಮೆಲ್ಲರಿಗೂ. ಮತ್ತೆ ಅವ್ರ ಕುಟುಂಬಕ್ಕೆ ನಾವು ಸಹ ರಾಜ್ಯ ಸಂಘದ ಪರವಾಗಿ ಒಂದಷ್ಟು ಸಹಾಯ ಮಾಡಲಿಕ್ಕೆ ತಯಾರಿದ್ದೇವೆ. ಆದಷ್ಟು ಬೇಗ ಅವರಿಗೆ ಆ ಸಹಾಯ ನಿಧಿ ಅವರ ಕೈಗೆ ಸೇರುತ್ತೆ. ನಮಗೆ ಬಹಳ ನೋವಾಗ್ತಿದೆ, ಒಬ್ಬ ಒಂದು ನಿಷ್ಠಾವಂತ ವ್ಯಕ್ತಿ ಇಷ್ಟು ಅಚಾನಕ್ಕಾಗಿ ತೀರ್ಕೊಂಡಿದ್ದು ಇಡೀ ರಾಜ್ಯವೇ ಮರುಗ್ತಾ ಇದೆ ಆ ವಿಚಾರದಲ್ಲಿ. ಅವರಿಗೆ ಅವರ ಕುಟುಂಬಕ್ಕೆ ಈ ನೋವನ್ನು ಸಹಿಸಿಕೊಳ್ತಕ್ಕಂಥ ಶಕ್ತಿ ಭಗವಂತ ಕೊಡಲಿ. ನಾವೆಲ್ಲ ನಿಮ್ಮ ಜೊತೆಗಿದ್ದೇವೆ, ನೀವೇನು ಅದರ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದೇನಿಲ್ಲ ಅಂತ ಹೇಳಿ ನಾವು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ.
ಶಿವಪ್ರಕಾಶ್ ಅವರೇ, ಪುನೀತ್ ಅವರೇ, ಶ್ರೀಧರ್ ಅವರೇ, ರಾಜ್ಯ ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರೇ, ಹರೀಶ್ ಅವರ ಕುಟುಂಬ ವರ್ಗದವರೇ ಹಾಗೂ ವೇದಿಕೆ ಮೇಲಿರುವಂಥ ಎಲ್ಲ ಗೌರವಾನ್ವಿತರು, ನಾಟಕಗಳು ಇವತ್ತು ನಶಿಸುವಂಥ ಸಂದರ್ಭದಲ್ಲಿ ಮಂಡ್ಯದಲ್ಲಿ ಒಂದಷ್ಟು ಹುಡುಗರನ್ನ ಕಲಾವಿದರು ಮಾಡ್ತಾ ಇದ್ದಾರೆ. ಅದರಲ್ಲೂ ಛಾಯಾಗ್ರಾಹಕರು ದಿನನಿತ್ಯ ಕ್ಯಾಮರಾ ಹಿಡಿದು ಇನ್ನೊಬ್ಬರ ಫೋಟೋವನ್ನ ತೆಗೆದು ಸಂಭ್ರಮ ಪಡುವಂಥವ್ರು ಇವತ್ತು ಎಲ್ಲರೂ ಬಣ್ಣ ಹಚ್ಚಿ ತಮ್ಮ ಗೆಳೆಯರಿಗಾಗಿ ನಾಟಕವನ್ನು ಮಾಡ್ತಾ ಇರೋದು ಒಂದು ಮಾನವೀಯತೆಯ ದೃಷ್ಟಿಕೋನ ಅಂತ ಹೇಳಿದ್ರೆ ಬಹಳ ಸಂತೋಷ ಆಗುತ್ತೆ. ತಮ್ಮ ಜೊತೆ ಇದ್ದಂಥ ಸಹೋದ್ಯೋಗಿ ತಮ್ಮೆಲ್ಲ ಕಷ್ಟ ಸುಖಗಳಲ್ಲಿ ನಮ್ಮ ಜೊತೆ ಇರ್ತಿದ್ದ, ಇವತ್ತಿಲ್ಲ. ಅವರ ಹೆಸರಲ್ಲಿ ನಾಟಕ ಮಾಡಬೇಕು, ಅದರಲ್ಲಿ ಸ್ವಲ್ಪ ಫಂಡನ್ನ ಅವರ ಕುಟುಂಬಕ್ಕೆ ಕೊಡಬೇಕು ಅಂತೇಳಿ ಒಂದು ಒಳ್ಳೆ ಉದ್ದೇಶದಿಂದ ನಾಟಕವನ್ನು ಮಾಡಿದ್ವಿ. ನಿಮಗೆ ಒಳ್ಳೆಯದಾಗಲಿ. ಏನು ಹರೀಶ್ ಕುಟುಂಬ ಅವ್ರ ಜೊತೆ ಕೂಡ ನಾನು ಕೂಡ ಇರ್ತೀನಿ, ಅವರ ಸಹಾಯವನ್ನು ಕೂಡ ನಾನು ಕೂಡ ವೈಯಕ್ತಿಕವಾಗಿ ಮಾಡ್ತೀವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಬಹಳ ವೃತ್ತಿಪರ ಛಾಯಾಗ್ರಾಹಕರು ಹಲವಾರು ಕಷ್ಟಗಳನ್ನ ಎದುರಿಸ್ತಾ ಇದ್ರು ಕೂಡ ಇನ್ನೊಬ್ಬರ ಸಂತೋಷವನ್ನ ಸೆರೆ ಹಿಡಿದು ಕೊಡುವಂಥ ಒಂದು ಪವಿತ್ರ ಕೆಲಸ ಮಾಡ್ತಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.